Hi hello everyone, welcome back to my channel. ನಾನು ಇವತ್ತು ನನ್ನಿಬ್ಬರು ಮಕ್ಕಳಿಗೂ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರಿಬ್ರು ತುಂಬಾ ಎಕ್ಸೈಟ್ ಆಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಇಬ್ರು?
Hair cutting.
Purvi, ಎಲ್ಲಿಗೆ ಹೋಗ್ತಾ ಇದ್ಯಾ?
Hair cutting.
So ನಾವಿವಾಗ ಹೊರಟಿದ್ದೀವಿ, ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮೆಟ್ರೋ ಸ್ಟೇಷನ್ಗೆ ಬಂದ್ವಿ ಇವಾಗ. ಸೊ ಫೈನಲಿ ಮೆಟ್ರೋ ಹತ್ತಿದ್ದೀವಿ, ಹೋಗ್ತಾ ಇದ್ದೀವಿ ಈಗ. ನಾವು ಸಲೂನ್ಗೆ ಬಂದ್ವಿ ಇವಾಗ. ನಾವು ಬಂದಿರೋದು ಸ್ಪಿನ್ ಸಲೂನ್. ಇದು ಕನಕಪುರ ಮೇನ್ ರೋಡ್ನಲ್ಲಿರೋ ರಘುನಹಳ್ಳಿಲಿ ಲೊಕೇಟ್ ಆಗಿದೆ. ನಾವು ಯಾವಾಗಲೂ ಇಲ್ಲೇ ಬರೋದು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ಈಗ. ನನ್ನ ಮಗಳಿಗೆ ಹೇರ್ ವಾಶ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿ. ಈ ಕಡೆ ನನ್ನ ಚಿಕ್ಕ ಮಗಳಿಗೆ ಹೇರ್ ಕಟ್ ನಡೀತಾ ಇದೆ. ತುಂಬ ದಿನದಿಂದ ನಾನು ಹೇರ್ ಕಟ್ಗೆ ಕರ್ಕೊಂಡು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಟೈಮ್ ಸಿಕ್ಕಿದೆ, ಸೊ ಕರ್ಕೊಂಡು ಬಂದಿದ್ದೀನಿ. ಹೇರ್ ಕಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡ್ತಾರೆ ಇಲ್ಲಿ. ನಾನು ಯಾವಾಗಲೂ ಇಲ್ಲೇ ಬರೋದು. ನನ್ನ ಮಗಳ ಹೇರ್ ಕಟ್ ಮುಗೀತು. ನೋಡಿ ಹೇರ್ ಕಟ್ ಹೇಗಿದೆ, ಅವಳು ಲುಕ್ ಹೇಗಿದೆ, ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಈ ಕಡೆ ನನ್ನ ಚಿಕ್ಕ ಮಗಳ ಹೇರ್ ಕಟ್ ಕೂಡ ಆಲ್ಮೋಸ್ಟ್ ಮುಗೀತಾ ಬಂತು. ಅವಳ ಲುಕ್ ಕೂಡ ಹೇಗಿದೆ, ಹೇರ್ ಕಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you for watching.